ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ?
ಆನೆ. ಆನೇನು ಬರಲ್ಲ, ಜಿರಾಫೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ? ಅದು ತಲೆ ಇದ್ದವ್ರಿಗೆ ಮಾತ್ರ, ನಿಜವಾಗ್ಲು ತಲೆ ಇದ್ದವ್ರಿಗೆ ಮಾತ್ರ ಅದು.
ಫಿಶ್. ಫಿಶ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಡಾಗ್. ಕ್ಯಾಟ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಪ್ರಾಣಿ ಯಾವುದು?
ನಾವ್ ಯಾವ್ದು ಪ್ರಾಣಿನೇ ಸಾಕಿಲ್ಲ, ನಮ್ಮ ಜೊತೆ ಇರುತ್ತೆ ಅಂತ ನಾನು ಹೇಳಿದ್ದು, ನಾವು ಪ್ರಾಣಿ ಸಾಕಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀವು ಎಲ್ಲಿ ಹೋದ್ರೂ ನಿಮ್ಮ ಜೊತೆನೇ ಬರುತ್ತೆ. ಹೌದು.
ನೆರಳು ನೆರಳು ನೆರಳು.
ಪ್ರಾಣಿನ ನೆರಳು.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹಾವು.
ಹಾವು ಇಲ್ಲ ಇಲ್ಲ.
ಚೇಳು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಯಾರಾದರೂ ಒಬ್ಬರು ಆನ್ಸರ್ ಹೇಳಿದ್ರೆ ಪೇಜ್ 2 ಬ್ಲೌಸಸ್ಸಿಂದ ನಿಮಗೆ ಕೂಪನ್ ಸಿಗುತ್ತೆ, 500 ರುಪೀಸ್ ವರ್ತಿರೋದು. ಒಬ್ಬರು ಆನ್ಸರ್ ಮಾಡಿದ್ರೆ 3 ಜನಕ್ಕೂ ಕೊಡ್ತೀನಿ, ನೀವು ಆನ್ಸರ್ ಹೇಳಬೇಕು.
ಹೌದು ವೀಕ್ಷಕರೇ, ನಿಮಗೆ 500 ರುಪೀಸ್ದು ವೌಚರ್ ಕೊಟ್ಟಿದ್ದೀನಿ ನಮ್ಮದು Auraa TV audience ಅವ್ರಿಗೆ. ನೀವು ಬಂದ್ಬಿಟ್ಟು ಯಾವುದಾದ್ರೂ ಡಿಸೈನ್ ಇರಲಿ, ಯಾವುದಾದ್ರೂ ವೆರೈಟಿ ಇರಲಿ, ನೀವು ಸೆಲೆಕ್ಟ್ ಮಾಡಿ ಅದರಲ್ಲಿ ನಿಮಗೆ 500 ರುಪೀಸ್ದು ವರ್ತ್ ಇರೋದು ವೌಚರ್ ಕೊಟ್ಟಿದ್ದೀವಿ. ಯೂಟಿಲೈಸ್ ಮಾಡಿ ಬನ್ನಿ, ನಮ್ಮ Page 02 ಬ್ಲೌಸಸ್ಗೆ ವಿಸಿಟ್ ಮಾಡಿ. ಚಿಕ್ಕಪೇಟೆದಲ್ಲೇ ಲೊಕೇಟ್ ಆಗಿರೋದು.
ಮೇಡಮ್, ಕ್ವಶನ್ ಏನು ಅಂದರೆ ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ. ಮೇಡಮ್ ಓಕೆ, ಏನು ಗೊತ್ತಾ ನಿಮಗೆ, ಯಾರಾದರೂ ಒಬ್ಬರು ಆನ್ಸರ್ ಹೇಳಿದ್ರೆ ಪೇಜ್ 2 ಬ್ಲೌಸಸ್ಸಿಂದ ನಿಮಗೆ ಕೂಪನ್ ಸಿಗುತ್ತೆ, 500 ರುಪೀಸ್ ವರ್ತಿರೋದು. ಒಬ್ಬರು ಆನ್ಸರ್ ಮಾಡಿದ್ರೆ 3 ಜನಕ್ಕೂ ಕೊಡ್ತೀನಿ, ನೀವು ಆನ್ಸರ್ ಹೇಳಬೇಕು. ಅಂದರೆ ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ. ಯಾವುದು ಮೇಡಮ್? ಮೀನು. ರಾಂಗು.
ಕೋತಿ.
ಕೋತಿ ಅಲ್ಲ.
ಏನು? ಏನು
ಏನು ಗೊತ್ತಾ ನಿಮಗೆ?
ಏನು? ಗಡಿಯಾರ.
ಗಡಿಯಾರ. ಮೇಡಮ್ ಇವ್ರೇನೋ ಹೇಳ್ತಾರೆ ಆನ್ಸರ್, ಏನು ಕರೆಕ್ಟ್ ಅದು?
ಏನು ತಲೆಯಲ್ಲಿ
ಇವ್ರು ಹೇಳ್ತಿರೋದು ಕರೆಕ್ಟಾ?
ಇರಬಹುದು.
ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ? ಅಲ್ಲ, ನೀವು ಗೆಸ್ ಮಾಡಿ ಇವ್ರು ಹೇಳ್ತಿರೋದು ಕರೆಕ್ಟಾ ಅಂತ.
ಕರೆಕ್ಟ್ ಕರೆಕ್ಟ್ ಅಂತ. ಕರೆಕ್ಟ್ ಇರ್ಬೋದು.
ಮೇಡಮ್ ಆ್ಯಕ್ಚುಲಿ ಆನ್ಸರು, ನಿಮ್ಮ ಹೆಸರು ಮೇಡಮ್? ರಕ್ಷಿತಾ. ರಕ್ಷಿತಾ, ನೀವು ಹೇಳಿದ ಆನ್ಸರು ಕರೆಕ್ಟಾಗಿದೆ. ಇವಾಗ ನೀವು Page 2 blouses ವತಿಯಿಂದ 3 ಕೂಪನ್ನ ಗೆದ್ದಿದ್ದೀರಿ. ನೀವು ಹೋಗಿ ವಿಸಿಟ್ ಮಾಡ್ಬೋದು. ಚಿಕ್ಕಪೇಟೆಯಲ್ಲಿ ಶಾಪ್ ಇದೆ, ಫ್ರೀಯಾಗಿ ನಿಮಗೆ ಬ್ಲೌಸಸ್ಗಳು ಕೊಡ್ತಾರೆ. ತಾಯಿಗಾರ ತೊಗೋಬೋದು, ಅಕ್ಕಂಗಾರ ತೊಗೋಬೋದು, ನೀವಾರ ತೊಗೋಬೋದು. ಓಕೆ, ತೊಗೊಳ್ಳಿ. Thank you, thank you madam. ಏನು ಅಂದರೆ ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ. ತಲೆ ಮೇಲೆ ಕಾಲಿಟ್ಟು ಹೌದು.
ಗೊತ್ತಿಲ್ಲ ಸರ್.
ಹಾಂ,
ಏನು ತಲೆ ಮೇಲೆ ಏನೋ ಇರುತ್ತ, ಏನದ?
ನಿಮ್ಗಾಗಿದೆ ಏನು?
ಇಲ್ಲ, ಕೇಳಿದ್ದು ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ನಾನು ಅದಕ್ಕೆ ಕೇಳಿದೆ.
ಹಾಂ ಹಾಂ ಮೇಡಮ್ ಅವ್ರು ಏನು ಅಂತಾರೆ ಕರೆಕ್ಟಾ?
ಕರೆಕ್ಟು.
ನಿಮ್ಗೆ ಹೆಂಗೆ ಗೊತ್ತು?
ಅದೊಂದೇ, ಅದೊಂದು ನನ್ನ ತಲೆಯಲ್ಲಿದೆ. ಗೊತ್ತಿರೋದೇ ಅದೊಂದು.
ಆ್ಯಕ್ಚುಲಿ ಆನ್ಸರ್ ಕರೆಕ್ಟಾಗಿದೆ. ಇವರು ಪೇಜ್ ಟು ಬ್ಲೌಸಸ್ಸಿಂದ 2 ಕೂಪನ್ನ ಗೆದ್ದಿದ್ದಾರೆ. ಮೇಡಮ್ ದಯವಿಟ್ಟು ಚಿಕ್ಕಪೇಟೆಯಲ್ಲಿದೆ, ವಿಸಿಟ್ ಮಾಡಿ. ಹಾಂ ತಗೊಳ್ಳಿ madam. Thank you, thank you madam.
Thank you, thank you sir.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ?
ತಲೆ ಮೇಲೆ ಕಾಲಿಟ್ಟು ನಡಿ.
ತಲೆ ಮೇಲೆ ಆಪ್ಷನ್ ಕೊಡಿ, ಆಪ್ಷನ್ ಕೊಡಿ.
ಹಾಂ, ಗೆಸ್ ಮಾಡಿ ಯಾವ್ದಿರ್ಬೋದು. ಆಪ್ಷನ್ ಸಡನ್ನಾಗಿ ಕೊಡೋಕ್ಕಾಗುತ್ತಾ? ಇವಾಗಿನೂ ಕೇಳಿದ್ದೀನಿ.
ಗೊತ್ತಿಲ್ಲ.
ಓಕೆ.
ಮಂಗ, ಮಂಕಿ.
ಹಾಂ, ಮಂಕಿ ಅಲ್ಲ ಅಲ್ಲ ಮೇಡಮ್.
ಗೊತ್ತಿಲ್ಲ.
ಓಕೆ, ನಾನು ಕ್ಲೂ ಕೊಡ್ತೀನಿ. ಆಲ್ಮೋಸ್ಟು ಮೇಡಮ್ ಹೇಳಂಗಿಲ್ಲ, ಆಲ್ಮೋಸ್ಟು ಇವಾಗ ಅದು ಸಂತತಿ ಕಡಿಮೆ ಆಗಿದೆ. ಬಟ್ ಮೊದಲು ಎಲ್ಲರೂ ಅಂದರೆ ಇತ್ತು ಅದು. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ನಿತ್ತು ಅನಿಸುತ್ತೆ, ನಿಮ್ಮ ಹತ್ರ ನಿತ್ತು, ನಮ್ಮ ಹತ್ರ ನಿತ್ತು. ಬಟ್ ಈಗ ಆ ಸಂತತಿ ಇಲ್ಲ. ತಲೆ ಮೇಲೆ ಕಾಲಿಟ್ಟು ನಡೀತಿತ್ತು, ರಾಜಾರೋಷವಾಗಿ ನಡೀತಿತ್ತು.
ಲಿಸರ್ಡ್.
ಹಾಂ,
ಲಿಸರ್ಡ್.
ಗೊತ್ತಿಲ್ಲ.
ರಾಗು
ಲೈಸ್.
ಯಾರು ಹೇಳಿದ್ದು?
ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ. ಲೈಸ್.
ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ? ಇದು ಲೈಸ್ ಅಂತಾರೆ ಕರೆಕ್ಟಾ? ಏನು ಅಂತಾರೆ ಕರೆಕ್ಟಾ?
ಇಲ್ಲ ಅನ್ಸುತ್ತೆ.
ಅದೇ ಲೈಸೆ.
ನೀವು ಏನು ಅಂತೀರಾ?
ಹಾಂ,
ಇಲ್ಲ.
ಅವ್ರು ಇಲ್ಲ ಅಂತೀರಲ್ಲ ಮೇಡಮ್, ಅವ್ರಿಗೆ ಕನ್ವಿನ್ಸ್ ಮಾಡಿ.
ತಲೆಯಲ್ಲಿ ಏನಿರಲ್ವಾ?
ಇವಾಗ ಇರುತ್ತಲ್ಲ,
ಈಗೆಲ್ಲ ಕಮ್ಮಿ ಆಗೈತೆ, ಯಾವ ತಲೆಯಲ್ಲೂ ಜಾಸ್ತಿ ಇರಲ್ಲ, ಯಾಕಂದ್ರೆ ಅದಕ್ಕೆಲ್ಲ ಮೆಡಿಸಿನ್ಸ್ ಎಲ್ಲ ಕಂಡುಹಿಡ್ದಿಲ್ವಾ?
ಅದೇ ಇರ್ಬೋದು ಮೇ ಬಿ.
Lice.
Actually answer ಏನು ಗೊತ್ತಾ? ನಿಮ್ಮ ಹೆಸರು ಮೇಡಮ್?
ಪೂರ್ವಿಕಾ.
ಪೂರ್ವಿಕರು ಹೇಳಿರೋ ಆನ್ಸರು ಕರೆಕ್ಟಾಗಿದೆ. Okay, thank you.
Thank you.
ಇವಾಗ ನಿಮಗೆ ಪೇಜ್ ಟು ಬ್ಲೌಸಸ್ಸಿಂದ ನಿಮಗೆ 2 ಕೂಪನ್ ಕೊಡ್ತಾ ಇದ್ದೀನಿ. ಚಿಕ್ಕಪೇಟೆಯಲ್ಲಿ ಶಾಪ್ ಇದೆ, ವಿಸಿಟ್ ಮಾಡ್ಬೋದು. ಕಲೆಕ್ಷನ್ ಆಫ್ ಬ್ಲೌಸಸ್ ಇರುತ್ತೆ. ನೋಡಿ, ಚಿಕ್ಕಪೇಟೆಯಲ್ಲಿದೆ ಪೇಜ್ ಟು ಬ್ಲೌಸಸ್ ಅಂತ ಹೇಳ್ಬಿಟ್ಟು 500 ರುಪೀಸ್ ವರ್ತಿರುತ್ತೆ. ನೀವು ಹೋಗಿ ಪರ್ಚೇಸ್ ಮಾಡೋದು. Okay, thank you, thank you.
Thank you.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ?
ತಲೆ ಮೇಲೆ ಕಾಲಿಟ್ಟು ನಡೆಯೋ ಜೀವಿ.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದೇ? ಅದು ಪ್ರಾಣಿನೇ ತಾನೇ?
ಹೌದು.
ಇದು ಆಮೆನಾ? ಅಲ್ಲ. ಆಮೆನಾ?
ಆಮೆ.
ಅಲ್ಲ.
ಆಮೇಲೆ ಎಲ್ರಿ ಕಾಲು ಬರುತ್ತೆ.
ಆನೆ?
ಆನೇನು ಬರಲ್ಲ, ಜಿರಾಫೆ.
ಏ, ಇನ್ಯಾವುದೇ ಬರುತ್ತೆ ತಲೆ ಮೇಲೆ ಕಾಲಿಕ್ಕಿ?
ಯಾವ್ದು?
ಇದು ಒಂದು ನಿಮಿಷ ಗೆಸ್ ಮಾಡ್ತೀನಿ.
ಓಕೆ, ನಾನು ಕ್ಲೂ ಕೊಡ್ತೀನಿ ನಿಮಗೆ. ಅದು ಎಲ್ಲರ ಹತ್ರ ಒಂದ್ಸಲಿ ಬಂದು ಹೋಗಿರುತ್ತೆ. ಈಗ ನಿಮ್ಮ ಹತ್ರನೂ ಬಂದೋಗಿರುತ್ತೆ, ಇವ್ರ ಹತ್ರನೂ ಬಂದೋಗಿರುತ್ತೆ. ರೇರ್ ಕಡಿಮೆ, ಬಟ್ ಬಂದೋಗಿರುತ್ತೆ ಒಂದು ಫೀಲ್ ಇರುತ್ತೆ. ಬಂದು ಹೋಗಿರಬಹುದು, ಬಂದು ಹೋಗದೇ ಇರಬಹುದು. ಹಾಗಾದರೆ ಆ ಜೀವಿ ಯಾವುದು?
ಹಾವಾ? ಹಾವಾ?
ಹಾಂ, ಹಾವು.
ಹಾವು.
ಇಲ್ಲ ಇಲ್ಲ ಇಲ್ಲ, ಹಾವು ಎಲ್ರಿ ತಲೆ ಮೇಲೆ ಕಾಲಿಟ್ಟು ನಡೆಯುತ್ತೇನ್ರಿ ಹಾವು?
ಚೇಳು?
ಇಲ್ಲ, ಸಾರಿ ಸಾರಿ.
ಇಲ್ಲ, ಹೆಚ್ಚಾಗಿಲ್ಲ.
ಓಕೆ,
ಪರವಾಗಿಲ್ಲ.
ಯಾರ್ದು ಯಾವುದೇ ಇದೆ ನಮ್ಮ ಹತ್ರ ಬಂದೋಗಿರುತ್ತಾ?
ಯಾವುದೇ?
ಗೊತ್ತೇ ಆಗ್ತಿಲ್ಲ ನಮ್ಮ ಹತ್ರ ಬಂದೋಗಿರುತ್ತೆ ಯಾರ ಅಂತ. ಹಾಂ,
ಬೆಕ್ಕ.
ಬೆಕ್ಕ.
ಗೊತ್ತಾಗ್ತಾ ಇಲ್ವಲ್ಲ.
ಗೊತ್ತಾಗ್ತಿಲ್ಲ.
ಗೆಸ್ ಮಾಡಿ, ಯಾಕಂದರೆ ಇದು ತುಂಬ ಸಿಂಪಲ್ ಆಗಿದೆ ಆನ್ಸರು. ಗೆಸ್ ಮಾಡಿ. ಈಗ ನೀವು ಕಾಲೇಜಲ್ಲಿ ಎಷ್ಟು ಜನ ಇದ್ದೀರಾ? ಒಂದು 45 ಜನ ಇದ್ದೀರಾ ಅಂದ್ಕೊಳ್ಳಿ.
ಹಾಂ,
ಅದರಲ್ಲಿ ಒಬ್ಬರಾದ್ರೂ ಇದ್ದೇ ಇರುತ್ತೆ. ಬಟ್ ಪ್ರೆಸೆಂಟ್ ಕಡಿಮೆ ಆಗಿದೆ ಈಗ. ಏನು ಹಾಂ,
ಡಾಗ್. ಡಾಗ್ ಅಲ್ವಾ? ಒಬ್ರ ಹತ್ರ
ಇನ್ ಕೇಸ್ ಏನಾರು ಇದ್ದರೆ, ಅದು ಕಾಲೇಜಿಗೂ ಬರುತ್ತೆ, ಕಾಲೇಜ್ ಒಳಗಡೆ ಕೂತ್ಕೊಳ್ಳುತ್ತೆ, ಪಾಠನೂ ಕೇಳುತ್ತೆ, ಪ್ರತಿಯೊಂದು ಕೂಡ ನಿಮ್ಮ ಜೊತೆನೇ ಇರುತ್ತೆ ಇನ್ ಕೇಸ್ ಇದ್ದರೆ ಅಂತ ನಾನು ಹೇಳ್ತಿರೋದು.
ಪ್ರಾಣಿ ಅಲ್ಲ ಹಂಗಂದ್ರದು.
ಪ್ರಾಣಿನೇ ಪ್ರಾಣಿನೇ, ಜೀವ ಇರುತ್ತೆ ಅದಕ್ಕೆ.
ಪ್ರಾಣಿನ? ಏನು ಏನು ಕರೆಕ್ಟಾ?
ಹಾಂ,
ಏನು?
ಏನು ಕರೆಕ್ಟ್ ಆನ್ಸರ್ ಅವ್ರು ಹೇಳಿದ್ದು?
ಹಾ, ಕರೆಕ್ಟ್.
ಹಾ, ಏನು ತಲೆಯಲ್ಲಿ ಇರುತ್ತಲ್ವಾ?
ಏನು ತಲೆಯಲ್ಲಿರುತ್ತಲ್ಲ, ಏನದು?
ಸೀರು ಏನು ಅದೇ ತಾನೆ?
ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ ಮೇಡಮ್? ಏನು ಕರೆಕ್ಟಾಗಿದೆ. Okay, thank you. ನೀವು ಪೇಜ್ ಟು ಬ್ಲೌಸಸ್ ವತಿಯಿಂದ ಎರಡು ಕೂಪನ್ನ ಗೆದ್ದಿದ್ದೀರಾ. ಇದು ನೀವು ಚಿಕ್ಕಪೇಟೆಯಲ್ಲಿದೆ ಇದು ಶಾಪು, ಹೋಗಿ ವಿಸಿಟ್ ಮಾಡಿದ್ರೆ ನಿಮಗೆ 500 ರುಪೀಸ್.
ಎಷ್ಟು ದಿನದೊಳಗೆ ವಿಸಿಟ್ ಮಾಡಬೇಕು?
ನೀವು ಹೋಗಿ ಮೇಡಮ್, ಫ್ರೀ ಆದಾಗ ಹೋಗಿ ಪೇಜ್ ಟು ಬ್ಲೌಸಸ್ಸಿಂದ ನಿಮಗೆ. ಓಕೆ, ಒಂದ್ಸರಿ ವಿಸಿಟ್ ಮಾಡಿ ಮ್ಯಾಮ್, ಚೆನ್ನಾಗಿದೆ ಕಲೆಕ್ಷನ್.
Thank you sir.
Okay, thank you. ತಲೆ ಮೇಲೆ ಕಾಲಿಟ್ಟು ನಡೆಯುವ ಪ್ರಾಣಿ ಯಾವುದು?
ತಲೆ ಮೇಲೆ ಕಾಳು, ತಲೆ ಕಾಳು, ತಲೆ ಕಾಳು ಮಾಂಸ ಅದು ಪ್ರಾಣಿನೇ ತಾನೇ ಮಚ್ಚ ಅದು.
ತಲೆಕಾಯಿ ಮಾಂಸ ಅಂತ ಯಾವ್ದು ಗುರು ಇದು?
ಅದು ಪ್ರಾಣಿನೇ ತಾನೇ, ಕಟ್ ಮಾಡಿಬಿಟ್ಟು.
ಅಲ್ಲ, ನಡೆಯುತ್ತೆ, ತಲೆ ಮೇಲೆ ಕಾಲಿಟ್ಟು ಆ ನಡೆಯುತ್ತೆ. ಹೌದು ಹೌದು.
ಕಾಲಿಟ್ಟಿ ನಡೆಯುತ್ತಾ? ಕಾಲಿಟ್ಟಿ ನಡೆಯೋದು ತಲೆ ಮೇಲೆ. ಕೋತಿ ಇರ್ಬೋದಾ?
ಇಲ್ಲ ಇಲ್ಲ, ಪ್ರಾಣಿ.
ಕೋತಿ ಅಲ್ಲ.
ಕ್ಲೂ ಇನ್ನೂ ಸ್ವಲ್ಪ ಕೊಡಬೇಕು.
ಓಕೆ, ಕ್ಲೂ ಏನು ಅಂದರೆ ಕೋತಿ ಅಲ್ಲ ಮೇಡಮ್, ಅದು ತುಂಬ ಲೈಟ್ ವೆಯ್ಟ್ ಇರುತ್ತೆ, ಜೊತೆಗೆ ಎಲ್ಲರ ಹತ್ರನೂ ಇರುತ್ತೆ. ಈಗ ನಿಮ್ಮ ಹತ್ರನೂ ಇರ್ಬೋದು, ನಿಮ್ಮ ಹತ್ರನೂ ಇರಬಹುದು, ಇಲ್ಲೇನೂ ಇರ್ಬೋದು.
ಪ್ರಾಣಿನ
ನೀವು ಎಲ್ಲಿ ಹೋದ್ರೂ ನಿಮ್ಮ ಜೊತೆನೇ ಬರುತ್ತೆ. ಹೌದು,
ನೆರ್ಲು ನೆರ್ಲು ನೆರ್ಲು.
ಪ್ರಾಣಿನ ನೆರಳು.
ಏ ಅಲ್ಲ,
ಪ್ರಾಣಿನೇ ಮಚ್ಚ.
ತಲೆ ಮೇಲೆ ಕೈ ಇಟ್ಟು,
ನಾವ್ ಯಾವ್ದು ಪ್ರಾಣಿನೇ ಸಾಕಿಲ್ಲ, ನಮ್ ಜೊತೆ ಇರುತ್ತೆ ಅಂತ ನಾನು ಹೇಳಿದ್ದು. ನಾವು ಪ್ರಾಣಿ ಸಾಕಿಲ್ಲ.
ಗೆಸ್ ಮಾಡಿ, ಸಾಕಿರ್ತೀರಾ, ನಿಮ್ಗೆ ಗೊತ್ತಿರಲ್ಲ ಅಷ್ಟೇ.
ತಲೆ ಮೇಲೆ ಕಾಲಿಟ್ಟಿ ನಡೆಯೋ ಪ್ರಾಣಿ.
ಕಾಲಿಟ್ಟು ಮತ್ತೆ ಗೊತ್ತಾಗ್ತಿಲ್ಲ.
ಬೇರೆ ಕ್ವಶನ್ ಕೇಳಿ.
ಬೇರೆ
ಆ್ಯಕ್ಚುಲಿ ಏನು ಅಂದರೆ ಅದು ತುಂಬ ಚಿಕ್ಕದಾಗಿರುತ್ತೆ.
ಇರ್ವೇನಾ?
ಇದು ಏನು ಅಂತ ಏನೋ ಹೇಳ್ತಾರಲ್ಲ, ಏನು ಅಂತ ಅದು.
ಏನು ಅಂತಿದ್ದಾರೆ ಕರೆಕ್ಟ್ ಅವರು?
ಏನು ಏನಾ?
ಅದು ಲೈಸಸ್ ಲೈಸಸ್.
ಲೈಸಸ್. ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ ಮೇಡಮ್?
ಏನು
ಕರೆಕ್ಟಾಗಿದೆ.
ಏ ಕಂಗ್ರಾಟ್ಸ್.
ಕರೆಕ್ಟ್
Okay, thank you madam. ನೀವು ಪೇಜ್ ಟು ಬ್ಲೌಸಸ್ಸಿಂದ ಕೂಪನ್ನ ವಿನ್ ಆಗಿದ್ದೀರಾ.
ಏನು
ಪೇಜ್ ಟು ಬ್ಲೌಸಸ್ಸಿಂದ ಶಾಪ್ ಇದೆ ಅದು ಚಿಕ್ಕಪೇಟೆಯಲ್ಲಿ, ವಿಸಿಟ್ ಮಾಡಿ ತಗೊಳ್ಳಿ ಮೇಡಮ್. ನಿಮಗೆ 500 ರುಪೀಸ್ ವರ್ತ್ ಇರೋದು ಪರ್ಚೇಸ್ ಮಾಡ್ಬೋದು ಅಲ್ಲಿ. ಓಕೆ
ಮಚ್ಚ, ಇದು ದುಡ್ಡಲ್ಲ ಮಚ್ಚ, ತೋರ್ಸ್ಬಿಟ್ಟು ಹೋಗಿ ಪರ್ಚೇಸ್ ಮಾಡೋದು.
ಸರಿ,
okay, thank you
Thanks.
thank you.
madam. ಈಗ ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು ಅಂತ?
ತಲೆ ಮೇಲೆ
ತಲೆ ಮೇಲೆ
ಕಾಲು.
ಕಾಲಿಟ್ಟು.
ಫಿಶಾ?
ಹಾಂ,
ಫಿಶ್.
ಕಾಲೆಲ್ಲ, ಸಾರಿ ಸಾರಿ.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ.
ಓಕೆ, ಅದು ತಲೆ ಇದ್ದವ್ರಿಗೆ ಮಾತ್ರ, ನಿಜವಾಗ್ಲು ತಲೆ ಇದ್ದವ್ರಿಗೆ ಮಾತ್ರ ಅದು. ಇಷ್ಟು ಕ್ಲೂ ಕೊಟ್ಟಿನಲ್ರಿ.
ತಲೆ ಇದ್ದವ್ರ ಮನೆ ತಲೆ ಇದ್ದವ್ರೆ.
ತಲೆ ಮೇಲೆ ಕಾಲಿಟ್ಕೊಂಡು
ಮನುಷ್ಯರುನಾ?
ಹಾಂ, ಹೆಂಗ್ ಮೇಡಮ್ ನಡೀತೀರ ನೀವು? ಓಕೆ, ಎಸ್ ಮೇಡಮ್, ಥಿಂಕ್ ಮಾಡ್ತೀರಿ ಮೇಡಮ್. ನಿಮ್ಮ ಹೆಸರೇನು ಮೇಡಮ್?
ತನುಜ.
ನಿಮ್ಮ ಹೆಸರು ಮ್ಯಾಮ್?
ಮೋನಿಶಾ.
ಮೇಘನಾ. ಐಶ್ವರ್ಯ.
ಓಕೆ, ಸೂಪರ್. ನೇಮ್ಗಳು ತುಂಬ ಚೆನ್ನಾಗಿದೆ. ಇವಾಗ ಆನ್ಸರ್ ಹೇಳಿ.
ತಲೆ ಮೇಲೆ ಕಾಲಿಟ್ಟು ನಡೆಯೋ ಜೀವ ಯಾವುದು? ಗೊತ್ತಾಗ್ತಿಲ್ಲ.
ಆದರೆ ಅವರು ಹೆಣ್ಮಕ್ಳಿಗೆ ತುಂಬ ಕ್ಲೋಸ್ ಫ್ರೆಂಡು. ಆ ಪ್ರಾಣಿ ಹೆಣ್ಮಕ್ಳಿಗೆ ತುಂಬ ಕ್ಲೋಸ್ ಫ್ರೆಂಡು. ಐನ್ಸ್ಟೀನ್ ಥರ ಯೋಚನೆ ಮಾಡ್ತಾವ್ರೆ ಮೇಡಮ್ ಅವರು. ಓಕೆ, ಎಸ್, ಸ್ವಲ್ಪ ಪ್ರೊಫೈಲ್ ಈ ಕಡೆ ತಿರುಗಿಸಿ ಮೇಡಮ್. Okay, yes.
ಅಯ್ಯೋ, ತಲೆ ಮೇಲೆ ಗೊತ್ತಾಗ್ತಿಲ್ಲ.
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 ಗೊತ್ತಾಗ್ತಿಲ್ಲ, ಹೇಳಿ ನೀವೇ.
ಓಕೆ, ಕ್ಲೂ ಕೊಡ್ತೀನಿ. ಅದು ತುಂಬ ಚಿಕ್ಕ ಪ್ರಾಣಿ.
ಚಿಕ್ಕದು.
ಹಾಂ, ಇಲ್ಲ,
ಸೊಳ್ಳೆ. ತುಂಬಾ ಚಿಕ್ಕ ಪ್ರಾಣಿನಾ?
ಹಾಂ,
ರ್ಯಾಟಾ? ರ್ಯಾಟ್.
ಅದೇನ್ ಹೆಣ್ಮಕ್ಳಿಗೆ ತುಂಬಾ ಹತ್ರನಾ?
ಚಿಕ್ಕದಾ? ಜಿರ್ಲೆ.
ಜಿರ್ಲೆ ಅಲ್ಲ ಅದು.
ಅಲ್ಲಿನಾ? ಅಲ್ಲಿ.
ಗೊತ್ತಾಗ್ತಿಲ್ಲ.
ಏನ್ ಗೊತ್ತಾಗ್ತಿಲ್ಲ.
ಅದನ್ನ ಒನ್ಸ್ ಅಪಾನ್ ಎ ಟೈಮ್ ನೀವು ಎತ್ಕೊಂಡು ತಿರ್ಗಾಡಿರ್ತೀರ.
ಡಾಗಾ? ಡಾಗ್.
ಅಲ್ಲ, ಡಾಗು ಕಾಲು ತಲೆ ಮೇಲೆ ಕಡಿಯುತ್ತಾ?
ಕ್ಯಾಟಾ? ಕ್ಯಾಟಾ?
ಕ್ಯಾಟ್.
Once upon a time.
ಅಂದ್ರೆ ಇರ್ಬೋದು, ಇರದೇ ಇರಬಹುದು.
ಸ್ನೇಕಾ? ಸ್ನೇಕ್.
ಏಯ್,
ತಲೆ ಮೇಲೆ ನಡೆಯುವ ಪ್ರಾಣಿ.
ಹೌದು.
ತಲೆ ಮೇಲೆ
ಕಾಲಿಟ್ಕೊಂಡು.
ಇನ್ನೊಂದು ಕ್ಲೂ, ಲಾಸ್ಟ್ ಕೊನೆ ಕ್ಲೂ ಇದು. ನೀವು ಆನ್ಸರ್ ಮಾಡ್ತೀರ ಅನ್ಕೊಂಡಿದ್ದೀನಿ
ಉಲ್ಟಾ ನಿಂತ್ಕೋತಾರಲ್ಲ,
ಹಾ, ಹೇಳಿ.
ಮೇಡಮ್.
ಉಲ್ಟಾ ನಿಂತ್ಕೋತಾರಲ್ಲ, ಉಲ್ಟಾ ನಿಂತ್ಕೊಂಡ್ ನಡೀತಾರ.
ಪ್ರಾಣಿ ಅಂತಿರೋದು ಮೊನ್ಯ
ಏ, ಮರದ ಮೇಲೆ ಯಾವ್ದೋ ಆಟ ಆಡುತ್ತಲ್ಲ, ಯಾವ್ದಾದ್ರು ಅಲ್ಲ, ಬಾವುದು ಇದು ಬ್ಯಾಟ್.
ಕ್ರಿವಿಲ್. ಹೇಳಿ ಸರ್, ಲಾಸ್ಟ್ ಕ್ಲೂ.
ಏನು ಅಂದರೆ ತುಂಬ ಚಿಕ್ಕದಾಗಿರುತ್ತೆ.
ಹಾ, ಅದು ಹೇಳಿದ್ರಿ ತಾನೇ ಓದೋದಿ ನೀವು.
ಚಿಕ್ಕದಾಗ.
ಹಾಂ,
ಚಿಕ್ಕದು.
ಇರುವೆ. ಇರುವೆ.
ಓಕೆ, ಇರುವೆ ಅಷ್ಟೇ ಅನ್ಕೊಳ್ಳಿ.
ಇರ್ವೆ ಅಷ್ಟು ಚಿಕ್ಕದ? ಏನು ಏನು ಕರೆಕ್ಟಾ?
ಏನು?
ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ? ಇವ್ರು ಹೇಳಿದ್ ಕರೆಕ್ಟಾ ಮೇಡಮ್?
ಏನ ಗೊತ್ತಿಲ್ಲ.
ಹಾಂ.